ನಾನು MS Gangarajaiah, ದೈಹಿಕ ಶಿಕ್ಷಣ ಅಧೀಕ್ಷಕನಾಗಿ ಬೆಂಗಳೂರು ಉತ್ತರ ಜಿಲ್ಲೆಯ ಕಾರ್ಯನಿರ್ವಹಿಸಿ ಸಿದ್ಧಗಂಗಾ BPED ಕಾಲೇಜಿನ ಪ್ರಾಂಶುಪಾಲರಾಗಿ ಹಾಗೂ ಮತ್ತು ನಿರ್ದೇಶಕರಾಗಿ ಅನೇಕ ವರ್ಷಗಳ ಕಾಲ ಕರ್ತವ್ಯವನ್ನು ನಿರ್ವಹಿಸಿದ್ದೆ. ಈ ಒಂದು ಮೈದಾನ, ಈ ಮೈದಾನದಲ್ಲಿ ಇವತ್ತು ಶ್ರೀ ಬಸವೇಶ್ವರ ಆಂಗ್ಲ ಮಾಧ್ಯಮಿಕ ಶಾಲಾ ಮಕ್ಕಳಿಂದ ಭಾರತದ ಒಂದು ಗ್ರಾಮೀಣ ಸೊಗಡನ್ನು ಬಿಂಬಿಸ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ನಿಜವಾಗೂ ಕಣ್ಣಿಗೆ ಹಬ್ಬವಾಗಿದ್ದಂಥದ್ದು. ಈ ಗ್ರಾಮೀಣ ವಿಶೇಷವಾಗಿ ಅದಕ್ಕೆ ಒತ್ತು ಕೊಟ್ಟಿರ್ತಕ್ಕಂಥದ್ದು ಗ್ರಾಮೀಣ ಕ್ರೀಡೆಗಳು. ಈ ಗ್ರಾಮೀಣ ಕ್ರೀಡೆಗಳ ಒಂದು ಪುನರುತ್ಥಾನ ಇಂಥ ಶಾಲೆಗಳಿಂದ ಆಗಬೇಕು. ಇಂಗ್ಲೀಷ್ ಶಾಲೆ ಆದರೂ ಕೂಡ ನಮ್ಮ ಗ್ರಾಮೀಣ ಕ್ರೀಡೆಗಳನ್ನು ಹಾಗೆ ಒಂದು ಏನು ಹಿಂದಿನ ಕಾಲದಲ್ಲಿದ್ದಂತಹ ನಮ್ಮ ಹಿರಿಯರು ಆಯುಷ್ಮಾನ್ ಭವ ಅಂತನ್ನೋರು. ಈ ವಯಸ್ಸು ಹೆಚ್ಚಾಗೋದಕ್ಕೆ ಕಾರಣ ಅವರುಗಳು ಆಡ್ತಿದ್ದಂತಹ ಆಟಗಳು ಯಾವುದೇ ನಿರ್ವಂಚನೆ ಇಲ್ದಲೇ ಇರ್ತಕ್ಕಂಥದ್ದು, ಕಠಿಣವಾಗಿರ್ತಕ್ಕಂಥ ನಿಯಮಗಳಿಲ್ದಲೇ ಇರ್ತಕ್ಕಂಥ ಆಟಗಳಲ್ಲಿ ಭಾಗವಹಿಸಿ ಅದರಲ್ಲಿ ಮನಸ್ಸಂತೋಷವನ್ನು ಪಡಿತಕ್ಕಂಥದ್ದು, ಸಮಯವನ್ನು ಕಳೀತಕ್ಕಂತಹ ಒಂದು ಇದಿತ್ತು. ಈ ಆಟಗಳಲ್ಲಿ ನಾವು ನೋಡಿದಂಥ ಆಟಗಳಲ್ಲಿ ಎಲ್ಲವೂ ಇದೆ. ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಕೂಡ ನಾನು ಇಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ. ಹಾಗೆ ಮಾನಸಿಕವಾಗಿ ದೈಹಿಕವಾಗಿ ಅಭಿವೃದ್ಧಿ ಹೊಂದತಕ್ಕಂತಹ ಆಟಗಳು. ಉದಾಹರಣೆಗೆ ನಾವು ಈ ಚದುರಂಗವನ್ನು ತಗೊಂಡ್ರೆ, ಚದುರಂಗ ಅಂತಕ್ಕಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿನಲ್ಲೇ ಆಗಿ ಬಂದಿರತಕ್ಕಂಥದ್ದು, ನಮ್ಮ ದೇಶದ್ದೇ ಆಟ. ಇದನ್ನು ಮನೋವಿಕಾಸಕ್ಕೆ ಹಾಗೆಯೇ ಒಂದು ಶತ್ರು ರಾಜ್ಯದ ಮೇಲೆ, ರಾಷ್ಟ್ರದ ಮೇಲೆ ಜಯ ಗಳಿಸ್ಬೇಕು ಅಂತಂದರೆ ತನ್ನ ಚದುರಂಗವನ್ನು ಯಾವ ರೀತಿ ಅರೇಂಜ್ಮೆಂಟ್ ಮಾಡಬೇಕು ಅಂತಕ್ಕಂತಹ ಒಂದು ಕಲ್ಪನೆಯಲ್ಲಿ ಬಂದಂತಹ ಈ ನಮ್ಮ ಈ ಚೆಸ್, ಈಗಿನ ಕಾಲದಲ್ಲಿ ಚೆಸ್, ಅದರಲ್ಲೂ ಭಾರತ ದೇಶ ಇವತ್ತಿನ ದಿವಸ ಅನೇಕ ಉತ್ತಮವಾಗಿರ್ತಕ್ಕಂಥ ಯುವ ಪಡೆಯನ್ನೇ ಕಟ್ಬಿಟ್ಟಿದೆ ಚೆಸ್ ಆಟಗಳಲ್ಲಿ. ಹಾಗೆಯೇ ಈ ಗ್ರಾಮೀಣ ಒಂದು ಈ ದೊಂಬರಾಟ ಆಗಿರ್ಬೋದು, ಕುಂಟಬಿಲ್ಲೆ ಆಗಿರ್ಬೋದು, ಚೌಕಾಬಾರ ಆಗಿರ್ಬೋದು, ಅಟ್ಗುಣಿ ಮಣೆ ಒಂಥರ ಕ್ಯಾಲ್ಕುಲೇಟರ್ ಇದ್ದ ಹಾಗೆ ಲೆಕ್ಕವನ್ನು ದಿನನಿತ್ಯದ ಯಾರು ಹಿಂದಿನ ಕಾಲದಲ್ಲಿ ನಮ್ಮಷ್ಟು ವಿದ್ಯಾವಂತರಿಲ್ದಲೇ ಇದ್ದರೂ ಕೂಡ ಪ್ರತಿಯೊಂದು ದಿನನಿತ್ಯದ ಅವರ ಖರ್ಚು ವೆಚ್ಚಗಳನ್ನು ಲೆಕ್ಕ ಇಡತಕ್ಕಂತಹ ಒಂದು ವಿಧಾನ ನಿಜವಾಗೂ ಈ ಹಟ್ಗುಣಿ ಮಣೆ, ಹಾಗೆಯೇ ಈ ಒಂದು ಆನೆ ಏಣಿ ಆಟಗಳು, ಹಾಗೆಯೇ ಸ್ನೇಕ್ ಅಂಡ್ ಲ್ಯಾಡರ್, ಇವು ಇಂಥ ಎಲ್ಲ ಆಟಗಳಲ್ಲಿ ಹಾಸುಹೊಕ್ಕಾಗಿರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ನನಗೆ ಗಮನ ಸೆಳೆದಂಥದ್ದು ಅಂತಂದರೆ ಈ ಶಾಲೆಯ ಮಕ್ಕಳು, ಮುದ್ದು ಮುದ್ದಾಗಿರ್ತಕ್ಕಂತಹ ಶಾಲಾ ಮಕ್ಕಳು ಗ್ರಾಮೀಣ ಸೊಗಡನ್ನು ಬಿಂಬಿಸ್ತಕ್ಕಂತಹ ವೇಷಭೂಷಣಗಳಿಂದ ಅಲಂಕೃತಗೊಂಡು ಇವತ್ತು ಆ ಪ್ರತಿಯೊಂದು ಒಂದೊಂದು ವಿಭಾಗಕ್ಕೆ ಒಂದೊಂದು 20 ಹುಡುಗರನ್ನಂತೆ ಹಂಚಿದ್ದರು. ಆ ಹುಡುಗರು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ವು ಅಂತಂದರೆ ಆ ಆಟವನ್ನು ಅವ್ರ ನಿಜ ಜೀವನದಲ್ಲಿ ಎಂದೂ ಮರೆಯೋದಿಲ್ಲ. ಇಂತಹ ಒಂದು ಕಾರ್ಯಕ್ರಮಗಳು ಈ ಶಾಲೆಯಲ್ಲಿ ಇವತ್ತಿನ ದಿವಸ ನಡೆದಿದ್ದು ನಿಜವಾಗೂ ಅಭಿನಂದಾರ್ಹ. ಈ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೆ ಅವರ ಜೊತೆಗೆ ಸಹಕಾರ ನೀಡಿದಂತಹ ಎಲ್ಲ ಶಾಲಾ ಸಿಬ್ಬಂದಿ ವರ್ಗಕ್ಕೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಆಗಲಿ ಅಂತ ಹೇಳ್ಬಿಟ್ಟು ಹಾರೈಸ್ತಾ ಇದ್ದೇನೆ. ಶ್ರೀ ಸಿದ್ಧಲಿಂಗೇಶ್ವರನ ಕೃಪೆ ಹಾಗೂ ಹಿರಿಯ ಶ್ರೀಗಳು ಈಗಿರ್ತಕ್ಕಂತಹ ಶ್ರೀಗಳ ಒಂದು ಬೆಂಬಲದೊಂದಿಗೆ ಅವರ ಮಾರ್ಗದರ್ಶನದಲ್ಲೇ ಈ ಶಾಲೆ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಕ್ಕಂತಹ ಒಂದು ನಿಟ್ಟಿನಲ್ಲಿ ಮುಂದೆ ಸಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.